ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಬ್ರಹ್ಮಸೂತ್ರ ಕೃತೆ ತಸ್ಮೈ ವೇದವ್ಯಾಸಾಯ ವೇಧಸೆ ಜ್ಞಾನಶಕ್ತ್ಯವತಾರಾಯ ನಮೋ ಭಗವತೋ ಹರೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಅರವತ್ತೊಂಬತ್ತನೆಯ ಭಾಗ. ತಪಸ್ಸು ಮಾಡಿ ಸೌಭಾಗ್ಯವನ್ನು ಗಳಿಸಿಕೊಂಡು ಶಿವನನ್ನು ಸಂತೋಷಪಡಿಸಬೇಕೆಂದು ನಿರ್ಧರಿಸಿ ಹೊರಟ ಪಾರ್ವತಿಯು ದ್ರಾವಿಡ ದೇಶದಲ್ಲಿ ಹರಿಯುವ ಶಕ್ತಿ ನದಿಯನ್ನು ದಾಟಿ ತನ್ನೊಂದಿಗೆ ಬಂದಿದ್ದ ಸಖಿಯರಲ್ಲಿ ವಿಜಯಗೆ, ವಿಜಯೇ, ಇಲ್ಲಿಗೆ ಸಮೀಪದಲ್ಲಿಯೇ ಕೆಂಪು ಬಣ್ಣದ ಎಂಟು ಶಿಖರಗಳಿಂದ ಕೂಡಿರುವ ಅತ್ಯಂತ ಮಹಿಮೆಯುಳ್ಳ ಪರ್ವತವಿದೆ. ಪರ್ವತದ ತಪ್ಪಲಿನಲ್ಲಿ ಅನೇಕ ಮಹರ್ಷಿಗಳ ತಪಸ್ವಿಗಳ ಆಶ್ರಮಗಳಿವೆ. ನಾವು ಅಲ್ಲಿಗೆ ಹೋಗಿ ಆ ಪುಣ್ಯಾಶ್ರಮಗಳನ್ನು ನೋಡೋಣ. ಹೀಗೆಂದು ಪರ್ವತವನ್ನು ಸಮೀಪಿಸಿ ಅದರ ಪಾರ್ಶ್ವದಲ್ಲಿ ಒಂದು ಆಶ್ರಮವನ್ನು ಕಂಡಳು. ಪ್ರಾಣಿ ಪಕ್ಷಿ ಕೀಟಗಳು ಅಲ್ಲಿ ಸ ಸ್ವಚ್ಛಂದವಾಗಿ ಸಂಚರಿಸುತ್ತಾ ಪರಸ್ಪರ ಸ್ನೇಹದಿಂದ ವರ್ತಿಸುತ್ತಿದ್ದವು. ಕೋತಿಗಳು ಫಲಪುಷ್ಪಗಳನ್ನು, ಕರಡಿಗಳು ಜೇನುತುಪ್ಪವನ್ನು, ಕಾಡು ಹಂದಿಗಳು ಸ್ನಾನಕ್ಕೆ ಬೇಕಾದ ಮೃತ್ತಿಕೆಯನ್ನು ಋಷಿಗಳಿಗೆ ತಂದುಕೊಡುತ್ತಿದ್ದವು. ಪರಸ್ಪರ ವೈರಭಾವದ ಪ್ರಾಣಿ ಪಕ್ಷಿಗಳು ಸಹ ವೈರವನ್ನು ಮರೆತು ಅನ್ಯೋನ್ಯತೆಯಿಂದ ವಾಸಿಸುತ್ತಿದ್ದವು. ಋಷಿಗಳು ಮಾಡಿದ ಹೋಮಧೂಮದಿಂದ ಇಡೀ ಪ್ರದೇಶವು ಪುರೋ ಪುರೋಡಾಶದ ಸುಗಂಧದಿಂದ ಕೂಡಿದ್ದಿತು. ಕೋಗಿಲೆಗಳು ಶತರುದ್ರ ಸಂಹಿತೆಯನ್ನು, ಕಾಗೆಗಳು ಶಿವಸ್ತೋತ್ರಗಳನ್ನು, ಸಾರಿಕೆಗಳು ಸಾಮವೇದ ಗಾನವನ್ನು ಮಾಡುತ್ತಿದ್ದವು. ಇಂತಹ ಪವಿತ್ರ ಪ್ರದೇಶದಲ್ಲಿ ಸಪ್ತಪರ್ಣ ವೃಕ್ಷದ ಕೆಳಗೆ ವ್ಯಾಘ್ರಚರ್ಮದ ಮೇಲೆ ದರ್ಭಾಸನವನ್ನು ಹಾಕಿಕೊಂಡು ಕುಳಿತು ತಪಸ್ಸು ಮಾಡುತ್ತಿದ್ದ ಒಬ್ಬ ಋಷಿವರ್ಯನನ್ನು ಪಾರ್ವತಿಯು ನೋಡಿದಳು. ಆ ಋಷಿಯು ಪಾರ್ವತಿಯನ್ನು ನೋಡಿ ಆಶ್ರಮಕ್ಕೆ ಸ್ವಾಗತಿಸಿದನು. ಪಾರ್ವತಿಯು ಆ ಮುನಿಶ್ರೇಷ್ಠನಿಗೆ, ಮಹರ್ಷಿಯೇ, ನೀನು ಯಾರು? ಈ ಪರ್ವತ ಯಾವುದು? ಇಲ್ಲಿಯೇ ನೀನು ತಪಸ್ಸು ಮಾಡುತ್ತಿರುವೆಯಲ್ಲ? ಹೀಗೆಂದು ಪ್ರಶ್ನೆ ಮಾಡಿದಳು. ಪ್ರತ್ಯುತ್ತರವಾಗಿ ಆ ಮಹರ್ಷಿಯು ಪಾರ್ವತಿಗೆ, ಈ ಪರ್ವತವೇ ಪುಣ್ಯಕ್ಷೇತ್ರಗಳಲ್ಲಿ ಅತ್ಯುತ್ತಮವಾದ ಅರುಣಾಚಲ ಎಂಬ ಪರ್ವತವಾಗಿದೆ. ನನ್ನನ್ನು ಗೌತಮ ಮುನಿ ಎಂದು ಕರೆಯುವರು. ಮುಕ್ತಿ ಸಾಧನೆಗಾಗಿ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಿರುವೆನು. ಹೀಗೆಂದು ಹೇಳಿ ವಿಜಯ ಮೊದಲಾದ ಸಖಿಯರಿಂದ ತನ್ನನ್ನು ಪ್ರಶ್ನಿಸಿದವಳು ಪಾರ್ವತಿ ದೇವಿ ಎಂದು ತಿಳಿದು ಭಕ್ತಿಯಿಂದ ನಮಸ್ಕಾರ ಮಾಡಿ ತನ್ನ ಕುಟೀರದೊಳಗೆ ಕರೆದುಕೊಂಡು ಹೋಗಿ ಕಂದಮೂಲ ಫಲಗಳನ್ನು ಕೊಟ್ಟು ಉಪಚರಿಸಿ ಸತ್ಕರಿಸಿದನು. ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಲು ಪಾರ್ವತಿಯೇ ತಕ್ಕವಳೆಂದು ನಿಶ್ಚಯಿಸಿ ಅವಳ ತಪಸ್ಸಿನ ನಿರ್ಧಾರವನ್ನು ಅನುಮೋದಿಸಿ ಜ್ಯೋತಿಸ್ತಂಭದ ಆವಿರ್ಭಾವ, ಅರುಣಾಚಲ ಮಹಿಮೆಯನ್ನು ವರ್ಣಿಸಿ ಅರುಣಾಚಲದ ಪೂರ್ವ ದಿಕ್ಕಿನ ಸ್ಥಳೀಶ್ವರ ಎಂಬ ಸ್ಥಳದಲ್ಲಿ ಪರಮೇಶ್ವರನು ಜ್ಯೋತಿರ್ಲಿಂಗದ ರೂಪದಲ್ಲಿ ನೆಲೆಸಿರುವನು. ಮಹಾವಿಷ್ಣು ಬ್ರಹ್ಮರೇ ಮೊದಲಾದ ಸಕಲ ದೇವತೆಗಳಿಂದ ತುಂಬಿರುವ ಆ ಪ್ರದೇಶದಲ್ಲಿ ನಿರಾತಂಕವಾಗಿ ತಪಸ್ಸು ಮಾಡಲು ನನಗೆ ಸಾಧ್ಯವಾಗದು. ಆದುದರಿಂದಲೇ ನಾನು ಅರುಣಾಚಲದ ಪಾದ ಪ್ರದೇಶದ ಪುಣ್ಯಾರಣ್ಯಗಳಿಂದ ನಿಬಿಡವಾಗಿ ರಹಸ್ಯವಾಗಿರುವ ಪ್ರವಾಳಾಚಲ ಎಂಬ ಈ ಸ್ಥಳದಲ್ಲಿಯೇ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾ ತಪಸ್ಸು ಮಾಡುತ್ತಿರುವೆನು. ನೀನು ಸಹ ನನ್ನ ಆಶ್ರಮದ ಸಮೀಪದಲ್ಲಿಯೇ ಪರ್ಣಕುಟೀರವನ್ನು ನಿರ್ಮಿಸಿಕೊಂಡು ವಾಸಿಸುತ್ತಾ ಕೆಲವು ಕಾಲ ತಪಸ್ಸು ಮಾಡು ಎಂದು ಸೂಚಿಸಿದನು. ಗೌತಮ ಮಹರ್ಷಿಯ ಸಲಹೆಯಂತೆ ಪಾರ್ವತಿಯು ಆಶ್ರಮವನ್ನು ನಿರ್ಮಿಸಿಕೊಂಡು ತಪಸ್ಸು ಮಾಡಲು ನಿಶ್ಚಯಿಸಿ ಆಶ್ರಮದ ರಕ್ಷಣೆಗಾಗಿ ಸತ್ಯವತಿ, ಕಾನನವಾಸಿನಿ, ಶುಭಗ ಮತ್ತು ದುಂದುಮಾರಿಯನ್ನು ಕ್ರಮವಾಗಿ ಪೂರ್ವಾದಿ ನಾಲ್ಕು ದಿಕ್ಕುಗಳಲ್ಲಿ ನಿಲ್ಲಿಸಿ ತಪೋವನದ ಸ್ಥಳ ನೋಡಿಕೊಳ್ಳಲು ನಿರ್ಮಲ ಜ್ಞಾನವುಳ್ಳ ತನ್ನ ಆಜ್ಞಾನುವರ್ತಿಯಾದ ದುರ್ಗಾದೇವಿಯನ್ನು ನೇಮಿಸಿದಳು. ಬಳಿಕ ತನ್ನ ಕೇಶರಾಶಿಯನ್ನು ತಪೋಯೋಗ್ಯವಾದ ಜಡೆಯನ್ನಾಗಿ ಮಾರ್ಪಡಿಸಿ ಧರಿಸಿದ್ದ ಲಘುವಾದ ದುಕೂಲವನ್ನು ತ್ಯಜಿಸಿ ನಾರು ಬಟ್ಟೆಯನ್ನುಟ್ಟು ಭಸ್ಮ ರುದ್ರಾಕ್ಷಧಾರಿಣಿಯಾಗಿ ಪ್ರತಿದಿನ ಬಿಲ್ವಪತ್ರ, ದರ್ಭೆ, ಮಂದಾರ, ಕೆಂದಾವರೆ ಮೊದಲಾದ ಪುಷ್ಪಗಳನ್ನು ಕಿತ್ತು ತಂದು ಪ್ರಾತರ್ವಿಧಿಗಳನ್ನು ಮುಗಿಸಿ ಪುಣ್ಯ ನದಿಯಾದ ಕಮಲಾ ನದಿಯಲ್ಲಿ ಸ್ನಾನ ಮಾಡಿ ನದಿಯ ಜಲದಿಂದ ದೇವ ಋಷಿ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ನದಿಯ ಮರಳಿನಲ್ಲಿ ಸೂರ್ಯಮಂಡಲವನ್ನು ರಚಿಸಿ ಸೂರ್ಯಾರಾಧನೆ ಮಾಡಿ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಸಹಸ್ರ ಸಂಖ್ಯೆಯ ನಮಸ್ಕಾರಗಳನ್ನು ಮಾಡಿ ನಂತರ ಮರಳಿನಲ್ಲಿ ಈಶ್ವರಲಿಂಗವನ್ನು ನಿರ್ಮಿಸಿ ಆಗಮೋಕ್ತ ವಿಧಿಯಂತೆ ಪ್ರತಿಷ್ಠೆ ಮಾಡಿ ವಿಧಿಪೂರ್ವಕವಾಗಿ ಶಿವನನ್ನು ಪೂಜಿಸುತ್ತಿದ್ದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.